Audio Jungle. Audio Jungle.
ಸಮ್ಮಿಶ್ರ ಸರ್ಕಾರದ ಪ್ರಥಮ ಮುಖ್ಯಮಂತ್ರಿ?
ಎನ್ ಧರ್ಮಸಿಂಗ್.
ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾರಿ ಮುಖ್ಯಮಂತ್ರಿಯಾದವರು?
B S Yediyurappa.
Operation Sindoor ದಾಳಿಯ ನೇತೃತ್ವ ವಹಿಸಿದ ಇಬ್ಬರು ಮಹಿಳಾ ಅಧಿಕಾರಿಗಳು?
ಭಾರತೀಯ ಸೇನೆಯ colonel Sofiya Qureshi, wing commander Vyomika Singh.
Very good. Operation ಸಿಂಧೂರ್ಗೆ ಪ್ರತೀಕಾರವಾಗಿ ಪಾಕಿಸ್ತಾನ ನಡೆಸಿದ ವೈಮಾನಿಕ ದಾಳಿಯನ್ನು ವಿಫಲಗೊಳಿಸಿದ ಭಾರತೀಯ ವಾಯುಪಡೆಯ ಸುಧಾರಿತ ಶಸ್ತ್ರಾಸ್ತ್ರ?
Sudarshan Chakra S four hundred.
ನೂತನ ಸುಪ್ರೀಂ ಕೋರ್ಟ್ನ ಐವತ್ತೆರಡನೇ ಮುಖ್ಯ ನ್ಯಾಯಮೂರ್ತಿ?
B R Gavai.
Supreme court ನ್ಯಾಯಾಧೀಶರ ವೇತನವನ್ನು ಇದರಿಂದ ಸಂದಾಯ ಮಾಡಲಾಗುತ್ತದೆ.
ಸಂಚಿತ ನಿಧಿ.
ಭಾರತ ಸಂವಿಧಾನದ ಎಷ್ಟನೇ ವಿಧಿಯಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಧ್ವನಿತವಾಗಿದೆ?
Article nineteen.
ರಾಷ್ಟ್ರಪತಿಯು ಸಂವಿಧಾನದ ಯಾವ ವಿಧಿಯ ಪ್ರಕಾರ ಕ್ಷಮಾದಾನವನ್ನು ನೀಡುತ್ತಾನೆ?
ಪೀಠಿಕೆ.
ರಾಷ್ಟ್ರಪತಿಯು ಸಂವಿಧಾನದ ಯಾವ ವಿಧಿಯ ಪ್ರಕಾರ ಕ್ಷಮಾದಾನವನ್ನು ನೀಡುತ್ತಾನೆ?
ಎಪ್ಪತ್ತೆರಡನೇ ವಿಧಿ.
ಯಾವುದನ್ನು ಸಂವಿಧಾನದ ಭಾಗವೆಂದು ಪರಿಗಣಿಸಲಾಗುವುದಿಲ್ಲ?
ಪೀಠಿಕೆ.
ಭಾರತದಲ್ಲಿ ಮತದಾನದ ಕನಿಷ್ಠ ವಯಸ್ಸು?
Eighteen years.
Very good.